ಹಲೋ ಸ್ನೇಹಿತರೆ, ಇವತ್ತಿನ ವಿಷಯ ಬಿಗ್ ಬಾಸ್ 11 ಕೊಟ್ಟ ಮಾತು ಉಳಿಸಿಕೊಂಡ ಗೋಲ್ಡ್ ಸುರೇಶ್ ರವರು ಧನರಾಜ್ ರವರ ಮಗಳಿಗೆ ಕೊಟ್ಟ ಉಡುಗೊರೆ ಏನು? ಈ ವಿಷಯ ತಿಳಿಯುವ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. Thank you. Bigg Boss Kannada season 11 ಯಶಸ್ವಿಯಾಗಿ ಚಾಲ್ತಿಯಲ್ಲಿರುವ ಪ್ರೋಗ್ರಾಂ. ಇಲ್ಲಿ ಕೆಲವರು ಅಚ್ಚರಿಯ ಪ್ರದರ್ಶನ ಕೊಟ್ಟು ವಾರಗಳ ಕಾಲ ಉಳಿದುಕೊಂಡಿದ್ದಾರೆ. ಅದರಲ್ಲಿ ಧನ್ರಾಜ್ ಕೂಡ ಒಬ್ಬರು. ಧನ್ರಾಜ್ ಬಿಗ್ ಬಾಸ್ಗೆ ಬಂದ ಆರಂಭದಲ್ಲಿ ಇವರು ಬೇಗನೆ ಎಲಿಮಿನೇಟ್ ಆಗುತ್ತಾರೆ ಅಂತಲೇ ಬಹಳ ಮಂದಿ ಅಂದ್ಕೊಂಡಿದ್ರು. ಆದರೆ ಎಲ್ಲರೊಡನೆ ಸ್ನೇಹ ಉಳಿಸಿಕೊಂಡು ಧನ್ರಾಜ್ ಹಲವು ವಾರಗಳ ಕಾಲ ಉಳಿದುಕೊಂಡು ಬಂದಿದ್ದಾರೆ. ಸ್ನೇಹಿತರೆ, ಇಲ್ಲಿ ಕಾರಣಾಂತರದಿಂದ ಹೊರಗೆ ಹೋದ ಗೋಲ್ಡ್ ಸುರೇಶ್ ಅವರೊಡಗೆ ಧನ್ರಾಜ್ ಅವರು ಒಳ್ಳೆಯ ಗೆಳೆತನ ಇಟ್ಕೊಂಡಿದ್ರು. ಸೊ ಬಿಗ್ ಬಾಸಲ್ಲಿ ಧನ್ರಾಜ್ ಅವರಿಗೆ ಗೋಲ್ಡ್ ಸುರೇಶ್ ಅವರು ಒಂದು ಮಾತನ್ನು ಕೊಟ್ಟಿರ್ತಾರೆ. ಅದೇನಪ್ಪ ಅಂದರೆ, ನಿನ್ನ ಮಗಳಿಗೆ ತೊಟ್ಟಿಲು ಉಡುಗೊರೆ ಕೊಡುವುದಾಗಿ ಸುರೇಶ್ ಅವರು ಹೇಳಿದರು. ಸೊ ಹಾಗಾಗಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿರುವ ಸುರೇಶ್ ರವರು ಧನ್ರಾಜ್ ಮನೆಗೆ ಭೇಟಿ ನೀಡಿ ಮಗಳಿಗೆ ಉಡುಗೊರೆ ಕೊಟ್ಟಿದ್ದಾರೆ. ಹೀಗೆ ಧನ್ರಾಜ್ಗೆ ಸುರೇಶ್ ಅವರು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಇದೇ ಇವತ್ತಿನ ವಿಷಯ. Thank you for watching. Please subscribe my channel.